Hi hello welcome back to my YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾನು ಏನೇನೆಲ್ಲ ನಿಮಗೆ ತೋರಿಸಿದ್ದೆ, ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ ಏನೇನಿದೆ ಎಲ್ಲ ಅಂತೇಳಿ. ಹಾಗೆ ಇಲ್ಲಿ ನಮ್ಮ ಮೈದ್ನ ಮತ್ತು ಅವ್ರ ಮಿಸ್ಸಸ್ ಕೂಡ ಇಬ್ಬರು ಪೂಜೆ ಕೂತ್ಕೊಂಡಿದ್ದಾರೆ. ಇವರಿಬ್ರು ಇದು ಇವ್ರದ್ದು ಸೆಕೆಂಡ್ ಪೂಜೆ. ನಮ್ಮ ಮಕ್ಕಳು ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಪಾಪ, ಅವ್ರನ್ನ ಏನು ನೋಡ್ಕೊಳಕ್ ಆಗ್ತಾ ಇಲ್ಲ ನೋಡಿ. ಚಿಕ್ಕ ಮಕ್ಕಳು ಅಂದ್ರೆ ಎಷ್ಟು ಖುಷಿ, ನಮ್ ಖುಷಿಗೆ ಅವಳೇ ಚಿಕ್ಕ ಮಗು, ಅವಳಿಗೆ ಇನ್ನೂ ಚಿಕ್ಕ ಮಗು ಅಂದ್ರೆ ಇನ್ನೂ ಖುಷಿ ಅವಳಿಗೆ. ಹಾಗೆ ತಿಂಡಿನೂ ಕೂಡ ಇಲ್ಲಿ ಇಡ್ಲಿ ಸಾಂಬಾರ್ ಮಾಡಿದ್ದಾರೆ.
ಹ್ಞೂ ಚೆನ್ನಾಗಿದೆಯಾ ಇಡ್ಲಿ ಸಾಂಬಾರು? ಚೆನ್ನಾಗಿದೆಯಾ? Thank you. Tiffin ತಿಂದ್ರಾ? ತಿನ್ನೋಗು ಮತ್ತೆ. ಅಯ್ಯೋ ಹಂಗೆ ಯಾಕೆ? ಹಾಂ, ನೀನು ತಿಂದೇನೆ?
ಈಗ ಏನು ನೋಡಿದ್ರಲ್ಲ, ಅವರು ನಮ್ಮ ಬ್ರದರ್, ಅಂದ್ರೆ ನನ್ನ ದೊಡ್ಡಮ್ಮನ ಮಗ ಅವನು ಪವನ್ ಅಂತೇಳಿ. ಅವರು ಹೈದ್ರಾಬಾದಲ್ಲಿ ಇರ್ತಾರೆ. ನೆಕ್ಸ್ಟ್ ನಾವೆಲ್ಲ ಪೂಜೆ ಎಲ್ಲ ನಾವು ಒಬ್ಬೊಬ್ಬರಾಗೆ ನಾವು ಪೂಜೆ ಮುಗಿಸ್ಕೊತಾ ಬಂದ್ವಿ, ಯಾಕಂದ್ರೆ ಟೈಮ್ ಬೇರೆ ಇರಲಿಲ್ಲ ನಮಗೆ. ನೆಕ್ಸ್ಟ್ ಖುಷಿ ಬರ್ತ್ಡೇ ಮಾಡಬೇಕಿತ್ತು, ತುಂಬಾ ಕೆಲಸ ಇತ್ತು ನೋಡಿ ನಮ್ಗಾದ್ರೆ. ಒಂದ್ ಬೆಳಿಗ್ಗೆ ಮಳೆ ಬಂದು ತುಂಬಾನೇ ನಮಗೆ ಎಲ್ಲ ಕೆಲಸ ಎಲ್ಲ ಎಡವಟ್ ಮಾಡ್ಬಿಡ್ತು. ಸೊ ಹಂಗಾಗಿ ನಾವು ಎಲ್ಲ ನಿಲ್ಸ್ಕೊಂಡ್ಬಿಟ್ವಿ. ಹಾಗೆ ಇವ್ರದ್ದು ಪೂಜೆ ಆದ ತಕ್ಷಣ, ಇವ್ರದ್ದು ಸೆಕೆಂಡ್ ಪೂಜೆ ಆದ ತಕ್ಷಣ ಮತ್ತೆ ನಮ್ಮ ಬಾವ ಬಾವ ಹೆಂಡತಿ ಅವರು ಬರ್ತಾರೆ. ನಮ್ಮ ಮೈದ್ನ ಇನ್ನೊಬ್ರು ಮೈದ್ನ ಅವರು ಬರಕ್ಕಾಗ್ಲಿಲ್ಲ, ಯಾಕಂದ್ರೆ ಆ ಕಡೆ ಮನೇಲೂ ಪೂಜೆ ಇತ್ತಲ್ವಾ. ಸೊ ಹಂಗಾಗಿ ನಾನು ಅವ್ರಿಗೂ ಹೇಳಲಿಲ್ಲ, ಯಾಕೆ ಆ ಕಡೆ ಬಿಟ್ಟು ಬರಕ್ಕಾಗಲ್ವಲ್ಲ, ಹಂಗಾಗಿ ಸುಮ್ಮನಾದೆ ನೋಡಿ.
ಚೆನ್ನಾಗಿದೆ. ನಾ ಸೀರೆ ಚೆನ್ನಾಗಿದೆ. ಚೈ ಚಾಯ್ತು ಚೆನ್ನಾಗಿದ್ದೀರಾ? ಸೀರೆ ಚೆನ್ನಾಗಿದೆ ನಿಮ್ಮದು, ಸೀರೆ ಚೆನ್ನಾಗಿದೆ. ನಮ್ಮ ಜಯ ಫುಲ್ ಬ್ಯುಸಿ.
ಹಾಗೆ ಇಲ್ಲಿ ನಮ್ಮ ಅಮ್ಮ ಕೂಡ ಕಂಕಣ ಎಲ್ಲ ಕಟ್ತಾ ಇದ್ದಾರೆ. ಇವರು ನಮ್ಮ ಮನೆಯವರ ತಾಯಿ, ಅಂದ್ರೆ ನಮ್ಗತ್ತೆ. ನೆಕ್ಸ್ಟ್ ನಮ್ಮ ಬಾವ ಬಾವನ ಹೆಂಡತಿ ಅವರು ಕೂಡ ಪೂಜೆ ಕೂತ್ಕೊಂಡ್ರು, ನಮ್ಮ ಸಿಸ್ಟರು ಅವರು. ಇವ್ರದ್ದು ಮೂರನೇ ಪೂಜೆ ಆಗಿತ್ತು. ನೆಕ್ಸ್ಟ್ ಇವಳು ನಮ್ಮ ಬಾವನ ಮಗಳು ನೋಡಿ. ಹಾಗೆ ನಮ್ಮ ಮನೆಯವರಲ್ಲಿ ಏನೋ ಹುಡುಕ್ತಾ ಇದ್ದಾರೆ, ಕೇಳೋದಿಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೊಂತಾರೆ. ಇರೋ ಜನಗಳಲ್ಲಿ ಇವ್ರ ಟೆನ್ಷನ್ನು ಯಪ್ಪ, ನನ್ಗಾದ್ರೆ ಸಖತ್ ತಲೆ ಬಿಸಿಯಾಗಿತ್ತು ನೋಡಿ. ಹಾಗೆ ಅವರು ಅವ್ರಿಗೆಲ್ಲ ಏನಾದ್ರು ಕೇಳಿದ್ದೆಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ನಮ್ಮ ಖುಷಿ ನೋಡಿ, ಖುಷಿನಂತೂ ಏನು ರೆಡಿನೇ ಮಾಡಿಲ್ಲ ನೋಡಿ ನಾನಾದ್ರೆ. ಒಂದು ಹೇರ್ ಸ್ಟೈಲ್ ಇಲ್ಲ, ಒಂದು ಸ್ಟಿಕ್ಕರ್ ಇಲ್ಲ ಅವಳಿಗೆ. ಯಪ್ಪ, ನಿಜವಾಗ್ಲೂ ನಂಗೆ ಬೇಜಾರಾಗಿತ್ತು ನೋಡಿ.
ಇದು ನಮ್ಮ ನಾವಿಲ್ಲಿ ಟಿಫನ್ ಹಾಕ್ಸಿದ್ವಿ.
ಹಂಗ ಆಡ್ತಾ ಇದ್ದಾಳೆ, ಕೈಗೆಲ್ಲ ಬಲೂನ್ ಹಾಕೊಂಡ್ಬಿಟ್ಟು ಹೆಂಗ್ ಆಡ್ತಾ ಇದ್ದಾಳೆ ನೋಡಿ ಅವಳಾದ್ರೆ.
ಇದು ನಮ್ಮ ಶರಬತಿ. ಶರಬತಿ ಖುಷಿ ನೋಡಿ.
ಈ ವಿಡಿಯೋ ಎಲ್ಲ ಮಾಡಿರೋದೆಲ್ಲ ನನ್ನ ಭಾವನ ಮಗಳು ಮಾಡಿದಾಳೆ. ಸೊ ಹಂಗಾಗಿ ಎಲ್ಲ ವಿಡಿಯೋ ಸ್ವಲ್ಪ ಸಿಕ್ಕಿದಾವೆ. ಇದು ನಮ್ಮ ಆ ಕಡೆ ಮೈದ್ನಾರ್ ಮನೆ ಇದು. ಅವರು ಉಮಾ ಮಹೇಶ್ವರ ಪೂಜೆ ಮಾಡಿಸಿದ್ದಾರೆ, ನೋಡಿ ಬನ್ನಿ ಇಲ್ಲಿ ನೀವು.
ಆರತಿಯ ಬೆಳಗುವೆವು ಶಂಕರ ಪಾರ್ವತಿ ರಮಣನಿಗೆ. ಬಲಗಡೆ ಗಣಪತಿ, ಎಡಗಡೆ ಷಣ್ಮುಖ, ಬಲಗಡೆ ಗಣಪತಿ, ಎಡಗಡೆ ಷಣ್ಮುಖ, ಮುಂದೆ ಮಲಗಿರುವ ನಂದೀಶನಿಗೆ ಆರತಿಯ ಬೆಳಗು.
ಸಾಕಮ್ಮ ಸಾಕು. ವಿಡಿಯೋ ವಿಡಿಯೋ.
ನಾಟ್ಯವಾಡುವ ನಟ ಶಂಕರನಿಗೆ ಆರತಿಯ ಬೆಳಗುವೆವು ಶಂಕರ ಪಾರ್ವತಿ.
ನೆಕ್ಸ್ಟ್ ನೋಡಿ ಎಲ್ಲ ಇಡ್ಲಿ ವಡ ಎಲ್ಲ ಫುಲ್ ಮಾಡ್ತಾ ಇದಾರೆ. ನಮ್ಗಂತೂ ಬಾಯಲ್ಲಿ ನೀರ್ ಬರೋದು. ಇಡ್ಲಿ ಅಂದ್ರೆ ನಂಗೆ ಸಖತ್ ಇಷ್ಟ. ಎರಡೇ ಎರಡು ಬಿಸಿ ಇಡ್ಲಿ ಕೊಟ್ಬಿಟ್ರೆ ನನ್ ಸಪ್ಪೆ ಇಡ್ಲಿ ತಿಂದ್ಬಿಟ್ಟು ಸುಮ್ಮನೆ ಆಗ್ತೀನಿ ಫ್ರೆಂಡ್ಸ್. ನನ್ಗೆ ಅದೇ ಬೇಕು ಅಂತ ಕೇಳೋದೇ ಇಲ್ಲ ನೋಡಿ. ಹಾಗೆ ಇಲ್ಲಿ ನಮ್ಮ ತಂಗಿ ಬಿಸಿ, ಫುಲ್ ಬಿಸಿ ಅವಳಂತೂ. ನೋಡಿ ನಮ್ಮ ದೊಡ್ಡಮ್ಮ ಮತ್ತೆ ತಮ್ಮನ್, ನಮ್ಮ ಬ್ರೋ ಆಗ್ಲೇ ಏನ್ ತೋರ್ಸಿದ್ನಲ್ಲ ಅವ್ರ ಮಿಸ್ಸಸ್ಸು ಎಲ್ಲರೂ ಕೂತ್ಕೊಂಡಿದ್ದಾರೆ. ಹಾಗೆ ಇವರು ಲಾಸ್ಟ್ ಪೂಜೆ ಮಾಡಬೇಕು ಅಂತೇಳಿ ಎಲ್ರನ್ನೂ ಕರೀತಾ ಇದ್ರು ಸ್ವಾಮಿಗಳು ಕೂಡ. ಇದರಲ್ಲಿ ನಮ್ಮ ತಮ್ಮನ್ ಹೆಂಡ್ತಿರು ಅವ್ರಿಗೂ ಪೂಜೆ ಮಾಡ್ಸೋಣ ಅಂದೆ. ಇದಾರಲ್ಲ ನಮ್ಮ ತಮ್ಮಂದ್ರೆ ಏನು ಅಂದ್ರೆ ಅವ್ರವ್ರ ಕೆಲಸ ಅಷ್ಟೇ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲನೂ ಕೆಲಸ ಮಾಡಿದ್ದಾರೆ. ಬಟ್ ಏನೋ ನಾನು ಬೆಳಿಗ್ಗೆ ಬೇಗ ಸ್ನಾನ ಮಾಡಿ ಅಂತ ಹೇಳಿದ್ದೀನಿ, ಆದ್ರೆ ಅವ್ರು ಮಾಡ್ಲಿಲ್ಲ. ಹಂಗಾಗಿ ಪೂಜೆ ಕೂತ್ಕೊಳ್ಳಿಲ್ಲ. ಅವ್ರಿಗೂ ಗೊತ್ತಾಗ್ಬೇಕು ನೋಡಿ ಫ್ರೆಂಡ್ಸ್, ಯಾಕಂದ್ರೆ ನಮ್ ಕಡೆ ಎಲ್ಲ ಹೆಂಗ್ ಮಾಡ್ತಾರೆ ಹೆಂಗಿಲ್ಲ, ನಮ್ಮ ಮನೆ ಪದ್ಧತಿ ಎಲ್ಲ ಹೆಂಗಿರುತ್ತೆ ಅವ್ರಿಗೂ ತಿಳಿಸ್ಕೊಡ್ಬೇಕು. ಮುಂದೆ ಒಂದ್ ಮಕ್ ಅವ್ರ ಮಕ್ಳಿಗಾದ್ರೂ ಹೇಳಕ್ ಬರುತ್ತೆ ಅವ್ರಿಗೆ. ನಮ್ಮ ಅಜ್ಜಿ ಅಜ್ಜ ಮನೇಲೆಲ್ಲ ಹೆಂಗ್ ಮಾಡ್ತಿದ್ರು ಪದ್ಧತಿ ಏನು ಅಂತ ಕೇಳಿದಾಗ ಅವರು ತಿಳ್ಕೊಂಡು ಹೇಳ್ಬೇಕು ನೋಡಿ. ಹಂಗಾಗಿ ನಾನು ಅವ್ರನ್ನ ಎಲ್ರನ್ನೂ ಕರ್ಸ್ಬಿಟ್ಟೆ ಮಾಡ್ತಿದ್ದೆ. ಬಟ್ ಎಲ್ಲ ಏನ್ ಮಾಡ್ತೀರಾ, ಒಂದ್ ಸ್ವಲ್ಪ ಗಡಿಬಿಡಿಲಿ ಎಲ್ಲ ಮಾಡಕ್ ಆಗ್ಲಿಲ್ಲ, ಅವ್ರಿಗೂ ಫೋ ಪೂಜೆ ಪೂಜೆ ಕುತ್ಕೊಳಕ್ ಆಗ್ಲಿಲ್ಲ. ಸೊ ಹಂಗಾಗಿ ಸುಮ್ಮನಾದೆ. ಹಾಗೆ ಲಾಸ್ಟ್ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಇವರು.
ಶಿವಸಾಂಬತೆ ನಮಃ. ಪಾರ್ವತೀಪತಿ ಶಿವರ ಹರ ಮಹಾದೇವ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನ, ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನ, ಚಂಡಿ ವಿಕ್ರಮಳೆ ದೀನರ ಪಾಲಿಸೆ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಕರದೋಳು ಖಡ್ಗವೋ ಶಿರದೋಳು ಮುತ್ತಿನ ಹಾರ, ಕರದೋಳು ಖಡ್ಗವೋ ಅಧಿಕವಾದ ಶಿಶುನಾಳ ಈಶನ ಈಶ
ನೆಕ್ಸ್ಟ್ ಫೈನಲಿ ಎಲ್ಲ ಪೂಜೆ ಮುಗೀತು ನಮ್ಮದು. ಪೂಜೆ ಮುಗಿಸ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಬಂದ್ವಿ. ಯಾಕಂದರೆ ನಾನು ರಾತ್ರಿ ಎಲ್ಲ ರಾತ್ರಿನೂ ಸ್ವಲ್ಪ ತಿಂದಿದ್ದೆ ನೋಡಿ.
ಹೊಸ ಶರ್ಟ್ ಚೆನ್ನಾಗೈತಾ ರೀ?
ಚೆನ್ನಾಗೇನೆ ಇದೆ, ಬಟ್ ನಮ್ಮನೆ ಫಂಕ್ಷನಲ್ಲಿ ನಾವೇ ಆರಿ ತಿನ್ಬೇಕು, ಬಿಸಿ ತಿನ್ನೋಕ್ಕಾಗಲ್ಲ. ಅದೇ ಬೇರೆ ಮನೆ ಫಂಕ್ಷನಲ್ಲಿ ನಮ್ಗೆ ಬಿಸಿ.
ಮಹಾದೇವ್, ಚೆನ್ನಾಗಿದೆ ತಿಂಡಿ? ಓಕೆ. ರಾಜ್ ಕಿಟ್ಟಿ ಬಡಿಗೇರ್, ತಿಂಡಿ ಹೆಂಗಿದೆ?
ಹೆಂಗಿದ್ರು ಗೊತ್ತಾಗ್ತಿಲ್ಲ ಬೆಳಗ್ಗೆ ಚೆನ್ನಾಗೈತೆ, ಸೂಪರ್.
ಚೆನ್ನಾಗೈತೆ, ಓಕೆ.
Thank
ಖುಷಿ, ನನಗೊಂದು ನನಗೆ ಹಾಕು.
ಅವನಿಂದ
ಟಿಫನ್ ಮಾಡಿದೆ
ನೋಡು ಮಮ್ಮ, ಒಂದಿನಕ್ಕ ನಿಂಗೆ ಹಾಕಿಯ ಕೊಟ್ಟಿಯ ಒಡೆ ತಂದು ನೀನು ನೋಡ ಹೆಂಗೆ ಕೊಡ್ತಾಳ. ಒಂದಿನಕ್ಕ ಹಿಂಗೆ ಕೊಟ್ಟಿಯ? ಅದು ಮಾಮೂನ್ ಡೈಲಾಗ್. ನೀವು ಉಲ್ಟಾ ಉಲ್ಟಾ ಆತದ ನನಗೆ. ನೀನು
ಚಿಟ್ಟಿ ಖುಷಿ.
ರಾತ್ರಿ ಏನೂ ತಿಂದಿರಲಿಲ್ಲ ಅಂದ್ಬಿಟ್ಟು ನಾನು ಬೆಳಗ್ಗೆ ನಾನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಹಾಗಾಗಿ ತುಂಬ ಹೊಟ್ಟೆ ಹಶ್ವಾಗಿತ್ತು. ತಿಂದ್ಬಿಟ್ಟು ಮತ್ತೆ ಮುಂದೆ ಕೆಲಸ ಮಾಡೋಣ ಅಂತ, ಯಾಕಂದರೆ ಮುಂದೆ ಕೆಲಸ ಮಾಡೋಕ್ಕಾದ್ರೂ ನಾವು ಸ್ಟ್ರಾಂಗ್ ಆಗಿರ್ಬೇಕಲ್ವಾ. ಸೊ ತಿಂಡಿ ತಿಂದು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿದೆ ನೋಡಿ ಕೆಲಸ ಎಲ್ಲ. ಹಾಗೆ ನಮ್ಮ ಖುಷಿ ಬರ್ತ್ಡೇ ಇತ್ತಲ್ವಾ, ಸೊ ಬ್ಯಾನರ್ ಹಾಕ್ಸಿದ್ವಿ. ಚಿಕ್ಕದು ಚಿಕ್ಕದೇ ಹಾಕ್ಸಿದ್ವಿ, ದೊಡ್ಡದೇನಲ್ಲ, ಚಿಕ್ಕದಾಗಿ ಬ್ಯಾನರ್ ಎಲ್ಲ ಇತ್ತು. ನೆಕ್ಸ್ಟ್ ಪಾರ್ಲರ್ ಪೂಜೆ ಎಲ್ಲ ಮಾಡ್ಕೊಂಡ್ವಿ ನಾವು.
ಹರ ಹರ ಮಹಾದೇವ ಹರ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆಗಜಾನ ಪದ್ಮಾರ್ಕಂ ಗಜಾನನ ಮಹಾರ್ನಿಶಂ ಅನೇಕದಂತವಕ್ತಾನಾಮೇಕದಂತಮುಪಾಸ್ಮಹೇ. ಓಂ ದುರ್ವಸಿ ದುರ್ ದುರ್ವಂತಂ ದುರ್ವಂತಂ ಯೋಸ್ಮಾನ್ ದುರತೀತಂ ದುರಭಯಂ ವಯಂ ದುರ್ವಾ ಮಹಾದುರ್ಮಗ್ರಾಪಯಾಮಿ. ಅನಾದೇಶಾಶ್ವತಂ ಶಾಂತಂ ಚೈತನ್ಯಂ ಚಿತರೂಪಕಂ ವಿದಕಂ ವೃಷಭಾಕಾರಂ ಚಿದ್ಭಸ್ಮಾಲಿಂಗಧಾರಣಂ ಭಸ್ಮ ಪರಿಕಲ್ಪಯಾಮಿ.
ಎರಡು ಕಾಯಿನ್ ಬಾಕ್ಸ್ ಏನು ನೋಡಿದ್ರಲ್ಲ ನೀವು, ಅದು ಒಂದು ನನ್ನ ನನ್ನ ಕಡೆಯಿಂದ ಏನಾದರೂ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಥವಾ ಪಾರ್ಲರ್ಗೆ ಯಾರಾದರೂ ಬಂದವರು ಸ್ವಲ್ಪ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟೇ ಆಗಲಿ, ನಾನು ಹೇಳಿ ಹಾಕ್ಸ್ಕೊಳ್ಳೋದಂತ ನಿಜವಾಗ್ಲೂ ಇಲ್ಲ. ಬಟ್ ಅಂಧ ಮಕ್ಕಳಿಗೆ ಅಥವಾ ಗೋಶಾಲೆಗೆ ಕೊಡೋಣ ಅಂತ ನಾನು ಎರಡು ಕಾಯಿನ್ ಬಾಕ್ಸ್ ಇಟ್ಟಿದ್ದೀನಿ. ಇವಾಗ ಅಂತಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ಪರವಾಗಿಲ್ಲ, ಒಂದು ವರ್ಷಕ್ಕೆ ಒಂದ್ಸಲ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಇಲ್ಲೆಲ್ಲ ಪೂಜೆ ನಡೀತಾ ಇದೆ. ಪೂಜೆ ಬಂದ್ಬಿಟ್ಟು ನನ್ನ ತಂಗಿನೇ ಮಾಡಿದ್ಲು, ನಮ್ಮ ಮೈದ್ನ ಹೆಂಡತಿಯವರು. ನನಗೆ ಯಾರಾದರೂ ಮಾಡಲಿ ಫ್ರೆಂಡ್ಸ್, ನನಗೆ ನಾನೇ ಮಾಡ್ಬೇಕಂತೇನಿಲ್ಲ, ಒಟ್ಟಿನಲ್ಲಿ ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಸಾಕು.
ಜಯ ಜಯ ತುಂಗ ಜಯ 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 ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಜಯ ಮಂಗಲಾಂಗವದನ ಪುಂಗ ದೇವ ಪುಂಗವ ಪುರಂದರ ಶಿವ ಮಂಗಲಾಂಗವದನ ಪುಂಗ ದೇವ ಶಿವ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ತುಂಗ ಜಯ ಸಿದ್ಧರಾಮ ಶರದಿ ಸೋಮ ಶಾಂತಿ ಪಾವನ ಬಾಯಿ ಮುಗ್ಧನ ಸಿದ್ಧರಾಮ ಶರದಿ ಸೋಮ ಶಾಂತಿ ಪಾವನ ಬಾಯಿ ಮುಗ್ಧನ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ ಪಾದ ಪ್ರಣೀತ ಭಕ್ತಿ ಸಹಿತ ವೇದ ಭಾರತೇ ಪರಮೇಶ್ವರ ಯಶ್ವರ ರೂಪ ಪುಣ್ಯಾದೇ ಮಂಗಲ ಪ್ರಿಯ ಸಂಮಾರ್ಥಂ
ಆರಾಮಿದ್ರಣ್ಣ?
ನಾನು ಲಾಸ್ಟ್ ಟೈಮ್ ಏನು ಹೇಳಿದ್ನಲ್ಲ, ಇವರೇ ನೋಡಿ ನಮ್ಮ ಚಿಕ್ಕತ್ತೆ. ನಾನು ಆಲ್ಮೋಸ್ಟ್ ರೊಟ್ಟಿ ಕಲ್ತಿದ್ದು ಇವರಿಂದನೇ. ಈಗೇನು ಮಾತಾಡ್ತಾರಲ್ಲ ಅವರು, ಶಾರದಮ್ಮ ಅಂತೇಳಿ ಅವ್ರ ಹೆಸರು.
ಕಟ್ಟಿಗೆ ಜಾಗದಲ್ಲ ಅಂತ. ಹಾಂ ಬಿಡು, ಕರೆಕ್ಟ್ ಮ್ಯಾಕ್ ಹೋಗುದು.
ಈ ಕಡೆ ಹಂಗ ಮ್ಯಾಲ ಕ್ಯಾಮ್ರಾ ನೋಡ್ರಿ, ಒಂದ್ ನಿಮಿಷ ಮ್ಯಾಲ ಹಂಗ ಇಲ್ಲಿ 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 ನೋಡ್ರಿ.
ಉಕ್ಕೋ ಅಂತ ಹೋಗು ಮೆಲ್ಲಕ್ಕೆ. ಒಂದು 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 ಸ್ವಲ್ಪ ಹಾಕು ಫಸ್ಟ್, ಸ್ವಲ್ಪ ಹಾಕು, ಮ್ಯಾಕತ್ತು. ಹಾಂ, ಮ್ಯಾಕತ್ತು ಮ್ಯಾಕತ್ತು ಮ್ಯಾಕತ್ತು. ಹಾಗೆ ಉಕ್ಕೆ ಅಂತ ಹೋಗು. ತಗ, ಹಾಗೆ ಇಸ್ಕ, ಹಾಗೆ ಉಕ್ಕೆ, ಹಾಗೆ ಜೋರು ಹೋಗು, ಸಬಾಷ್.
ಚೋರ್ಗ್ಮಾ ಹೆಂಗೆ ಹೋಗ್ತಿ ಹಂಗೆ ಹಂಗೆ ಬರ್ತಾವ ನೋಡು ದುಡ್ಡು.
ಬರೀ ಸಬಾಷ್.
ಹ್ಞೂ, ಮತ್ತೆ ತೆದಗೆ ಹೋಗಿಸ್ತಾರಂತ ಮಾಡಿ ಅವನ್ನ.
ಮ್ಯಾಗ.
ಅದು ಮಂಡಕ್ಕಿ.
ಸೂರ್ಯ ಕಡೆ ಬೆಳೆದ.
ಹಾಗೆ ನಾವಿಲ್ಲಿ ನಮ್ಮದೆಲ್ಲ ಪೂಜೆ ಮುಗೀತು. ಆ್ಯಕ್ಚುಲಿ ನಾವೆಲ್ಲ ಪೂಜೆ ಮುಗಿದ್ಮೇಲೆ ತಿಂಡಿ ತಿನ್ಕೊಂಡ್ವಿ. ಇನ್ನೊಂದು ಸ್ವಲ್ಪ ಅಲ್ಲಿ ಇಲ್ಲಿ ಆಗಿದೆ ವಿಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲೆಲ್ಲ ನಮ್ಮ ರಾಜು ಬ್ರೋ ಅವ್ರ ಮಿಸ್ಸಸ್ ಕಾವ್ಯ ಅವ್ರೇನಿದಾರಲ್ಲ, ಕಾವ್ಯ ರಾಜ್ ಅವರೇ ನಾ ಎಲ್ಲ ವಿಡಿಯೋ ಮಾಡಿದ್ದು. ತುಂಬಾ ಹೆಲ್ಪ್ ಆಯಿತು ಅವ್ರು ವಿಡಿಯೋ ಮಾಡಿದ್ದು. ಯಾಕಂದರೆ ನಾನು ಯಾವ ವೀಡಿಯೋನೂ ಮಾಡಿಲ್ಲ, ಒಂದು ವೀಡಿಯೋನೂ ಮಾಡೋಕ್ಕಾಗಿಲ್ಲ ನನ್ನಿಂದ. ನಮ್ಮ ತಮ್ಮನ ಹೆಂಡತಿ ಮತ್ತು ಅವರಿಬ್ಬರು ಮಾಡಿದ್ದಾರೆ, ನನ್ನ ತ ಭಾವನ ಮಗಳೇನಿದ್ದಾಳೆ ಅವಳು ಮಾಡಿದ್ದಾಳೆ. ಕೆಲವೊಂದು ನನ್ನ ಮಗ ಅಂತೂ ಒಂದು ವಿಡಿಯೋ ಮಾಡಲ್ಲ ನೋಡಿ. ಯಾಕಂದರೆ ಅವೆಲ್ಲ ಹೇಳ್ಬೇಡಮ್ಮ ನನಗೆ, ಮಾಡ್ತಾನೆ ಹೆಂಗೆ ಬೇಕಾದ್ರೆ ಹಂಗೆ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಸೊ ಹಂಗಾಗಿ ನಾನು ಸುಮ್ಮನೆ ಆಗ್ಬಿಡ್ತೇನೆ, ಅವನಿಗೆಲ್ಲ ಜಾಸ್ತಿ ಕೊಡಲ್ಲ. ಹಾಗೆ ನಾನಿಲ್ಲಿ ಹಾಲು ಉಗ್ಸೋಣ ಅಂತ ಬಂದ್ವಿ ನಾವೆಲ್ಲರೂ ಪೂಜೆ ಮಾಡೋಣ ಅಂತ.
ಪಪ್ಪ ಹೆಂಗ್ ಕೊಡ್ತೀನ?
ಚಿಟಿ ಚಿಟಿ
ಏನ್ ಮುಗಿಸಿದ್ವಿ, ಮನೆ ಓಪನಿಂಗ್ ಮಾಡಿದ್ವಿ, ಗೃಹ ಪ್ರವೇಶ.
ಫೈನಲಿ ಟಚ್ ಅಪ್
ಕರೀದೇ ಇರೋರ್ನ ಏನಾದ್ರೂ ನೀವು ಬೇರೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ.
ಬಂದು ಬಿಡ.
ಎಲ್ಲ ಅರ್ಜೆಂಟಿಗೆ ಆಗಿರೋದು. ಆ ಕಡೆ ನಮ್ಮ ಐದರ ಮನೆ ಇದೆ, ಇಲ್ಲಿ ನಮ್ಮ ಮನೆ ಇದೆ. ಯಾರಿಗೂ ಬಹಳ ಹೇಳಿಲ್ಲ, ಆದ್ರೂ ಬಿಟ್ಟಿದ್ದೀನಿ, ಇನ್ನು ತುಂಬಾ ಜನ ಬಿಟ್ಟಿದ್ದೀನಿ. ಗೊತ್ತಾಗುತ್ತೆ ಯಾರ್ಯಾರು ಬಿಟ್ಟಿದ್ದೀನಿ ಅಂತ, ಅವ್ರು ಹೇಳ್ತಾರೆ, ಕಮೆಂಟ್ ಹಾಕ್ತಾರೆ ನೆಕ್ಸ್ಟ್. ಎಲ್ಲರೂ ಅಲ್ಲಿಂದ ಆಶೀರ್ವಾದ ಮಾಡಿ ಹಾರೈಸಿ. ನೆಕ್ಸ್ಟ್ ನನ್ನ ಪಾರ್ಲರ್ದು ಇದೆ, ಚೆನ್ನಾಗಾಗ್ಲಿ ಬಿಸ್ನೆಸ್ ಎಲ್ಲ ಅಂತ ಹಾರೈಸಿ. Thank you. ಆಶೀರ್ವಾದ ಮಾಡಿದವ್ರಿಗೆ, ಹಾರೈಸಿದವ್ರಿಗೆ thank you so much.
ಮೊಬೈಲ್ ಕೊಡಪ್ಪ ನಂಗೆ.
ನನ್ನ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ.
ಒಳ್ಳೇದಾಗ್ಲಿ ಮಗಳಿಗೆ.
ಇಷ್ಟು ಹೇಳಿ ಇದನ್ನ ಎರಡು ಮಾತನ್ನ ಮುಗಿಸ್ತೀನಿ.
ನಿನ್ನ
ಯಾವುದು
ಚೆನ್ನಾಗಿರ್ತಲ್ಲ.
ಯಾವ್ದು ಹೇಳು? ಯಾವ್ದರಿ? ಯಾವ್ದಮ್ಮ?
ಕಲರ್ ಅಂತಲ್ಲ.
ನೀನು ಏನು ಹೇಳ್ದೆ ಹೇಳು ಬೆಳಿಗ್ಗೆ?
ಕಲರ್ ಇತ್ತಲ್ಲ ಅದು, ಅದು ಚಿಟ್ಟಿದು, ಅದು ಚಿಟ್ಟಿದು.
ನೀ ಬೆಳಗ್ಗೆ ಡ್ರೆಸ್ ಮಾಮಗೆ ಏನು ಹೇಳಿದೆ?
ಹಾಂ, ಚಿಟ್ಟಿ ಡ್ರೆಸ್ ಹಿಡ್ಕೊಂಡು ನನಗೆ ಹದಿನಾಲ್ಕು ಹದಿನಾಲ್ಕು ಅಂತದ.
ಚಿಟ್ಟಿ ಡ್ರೆಸ್ ನೀನು ಹಾಕೋಬಾರ್ದಲ್ಲಮ್ಮ, ನಿಂದು ಮಾತ್ರ ನೀನು ಹಾಕೋಬೇಕು. ನಿಂದು ಬರ್ತ್ಡೇ ಡ್ರೆಸ್ ಐತಲ್ಲ ಇವಾಗ, ಅದು ನೀನು ಹಾಕ.
ಬೆಳಿಗ್ಗೆ ಮಾಮಗೆ ಏನಂದೆ ನೀನು?
ನಾವೆಲ್ಲರೂ ಒಂದೇ ತರ ಹಾಕೊಳ್ಳೋಣ.
ಏನಂದೆ ಅಂತಲ್ಲ ನೀನು? ಬರೀ ನೀವು ಕೊಟ್ಟಿದ್ವಿ ನೀವು ಕೊಟ್ಟಿದ್ದು ಹಾಕೋಬೇಕಂತ ಅಂದೆ ಅಂತಲ್ಲ.
ಹೌದು, ಮತ್ತೆ
ಏನು ಹಂಗಂದ?
ಇಬ್ರು ಡ್ರೆಸ್ ಮಾಡ್ಕೊಬಾರ್ದು.
ಏನಂದೆ?
ಬಲೂನ್.
ಆಮೇಲೆ ಆಮೇಲೆ ಮೇಲೆ ಮೇಲೆ ಬಲೂನ್ ಹಾಕಿದ್ದಾರೆ.
ಹೆಂಗ?
ಅವಳಿಗೂ ಗೊತ್ತೈತಿ ಅಕ್ಕ.
ಏನ್ ಗೊತ್ತಾಯ್ತಾ ಖುಷಿ ನಿನ್ಗೆ? ಕರೆಂಟ್.
ನೆಕ್ಸ್ಟ್ ನೋಡಿ ಹೊರಗಡೆ ಎಲ್ಲ ಹೆಂಗಿದೆ. ಎಲ್ಲರೂ ತಿಂಡಿ ತಿಂದರು, ಯಾರ ಪಾಡಿಗೆ ಅವ್ರು ಆಗಿದ್ದಾರೆ. ಇನ್ನೂ ತಿಂಡಿ ತಿಂದಿಲ್ಲ ಅನಿಸುತ್ತೆ ಕೆಲವೊಬ್ರು. ನಮ್ಮ ಒಳಗಡೆ ಎಂಟ್ರಿ ಹೆಂಗಿದೆ ನೋಡಿ. ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಗಂಗೆ ಪೂಜೆ ಆಯಿತು, ಮತ್ತು ಹೊಸ್ ಹೊಸ್ಲು ಪೂಜೆ ಆಯಿತು, ಮತ್ತು ಮನೇಲಿ ದೇವ್ರ ಮನೆ ಪೂಜೆ ಎಲ್ಲ ನಾನು ಬೆಳಿಗ್ಗೆ ಮಾಡಿಬಿಟ್ಟಿದ್ದೆ. ದೇವ್ರ ಪೂಜೆ ಎಲ್ಲ ಮೂರು ಗಂಟೆಗೆಲ್ಲ ಮುಗ್ದೋಗಿತ್ತು. ಸೊ ಇನ್ನೊಂದ್ಸಲ ನನ್ನ ಮನೆ ನೋಡಿ ಹೆಂಗಿದೆ ಅಂತೇಳಿ, ಯಾಕಂದರೆ ಎಲ್ಲ ಕ್ಲಮ್ಸಿ ಆಗಿದೆ, ಅಲ್ಲಿ ಅಲ್ಲಿ ಎಲ್ಲ ಹರ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲ. ನನ್ನ ಅಮ್ಮ ಅಮ್ಮ ಚಿಕ್ಕಮ್ಮ ಮತ್ತು ಆಂಟಿ, ದೊಡ್ಡಮ್ಮ, ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಅಲ್ಲಿ ಕೂತ್ಕೊಂಡಿದ್ದಾರೆ ಸೋಫಾ ಮೇಲೆ. ಮತ್ತು ಪೂಜೆ ಮಾಡಿದ್ದೆಲ್ಲ ನೀವು ಆಲ್ರೆಡಿ ನೋಡಿದ್ದೀರ ಅನಿಸುತ್ತೆ. ಈ ಕಡೆ ಎಲ್ಲ ಈ ಕಡೆ ಬಂದರೆ ಇನ್ನು ನಮ್ಮ ಅಕ್ಕ ಕುತ್ಕೊಂಡಿದ್ದಾರೆ, ಅಕ್ಕಾರೆಲ್ಲರೂ ಕುತ್ಕೊಂಡಿದ್ದಾರೆ ಊರಿಂದ, ಸಿಂಧನೂರಿಂದ ಬಂದಿದ್ದು. ಪಾಪ ಇವರ ಇವರೇ ನೋಡಿ ನೈಟ್ ಬಂದರು ಅಂತ ಹೇಳಿದ್ನಲ್ಲ, ಒಂದು ಗಂಟೆ ಆಗಿತ್ತು ಅವ್ರು ಬಂದಾಗ. ಮತ್ತೆ ನಮ್ಮ ರಾಜು ಬ್ರೋ, ನಾನು, ನನ್ನ ತಮ್ಮ ಮೂವರು ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಮನೇಲಿ ಮನೇಲೆಲ್ಲ ಅವ್ರಿಗೆ ಮಲ್ಗಕ್ಕೆ ಹಾಸ್ ಕೊಟ್ಬಿಟ್ಟು ನಾನು ಮತ್ತೆ ಈ ಕಡೆ ಬಂದೆ. ನಮ್ಮ ರಾಣಿ ಏನೋ ಮಾಡ್ತಾಯಿದ್ರು. ನೆಕ್ಸ್ಟ್ ನೋಡಿ ಹೊರ್ಗಡೆ ಎಲ್ಲ ನೋಡಿ ಬಾತ್ರೂಮ್, ಹೊರ್ಗಡೆ ಒಂದು ಬಾತ್ರೂಮ್ ಮಾಡಿಸ್ಕೊಂಡಿದ್ದೀನಿ, ವಾಶ್ರೂಮು. ಮೇಲ್ಗಡೆ ಅಂತೂ ನೋಡಿದ್ರೆ ನೀವು ಶಾಕ್ ಆಗ್ಬಿಡ್ತೀರಾ, ಯಾಕಂದ್ರೆ ಅಷ್ಟು ದೊಡ್ಡದಿದೆ. ನನ್ಗಂತೂ ಸಖತ್ ಇಷ್ಟ ಆಗಿದ್ದು ಮೇಲೆ ನೋಡಿ. ಎಷ್ಟು ಜನ ಆದ್ರೂ ಬರ್ಬೋದು. ನಮ್ಮ ಖುಷಿ ಬರ್ತಡೇಗೂ ಎಲ್ಲ ಡೆಕೋರೇಟ್ ಅರ್ಧಂಬರ್ಧ ಆಗಿತ್ತು ಅಂದ್ರೆ ಡೆಕೋರೇಟ್ ಮಾಡಬೇಕು ಅಂತೇಳಿ ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದಾನೆ ಕರ್ಣ ಬಂದ್ಬಿಟ್ಟು.
ನೋಡಿ ಎಲ್ಲರೂ ತಿಂಡಿ ತಿಂದರು, ಮತ್ತು ಎಲ್ಲ ಮುಗೀತು. ಹಾಗೆ ನಮ್ಮ ಪಾರ್ಲರು ನೋಡಿ ನೀವು ಹೆಂಗಿದೆ ಅಂತೇಳಿ. ನನ್ನ ಕನಸು ನೀನು ನನಸಾಗಬೇಕು ಅಂದರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂದರೆ ಹೇಳ್ಬಾರ್ದು ಫ್ರೆಂಡ್ಸ್. ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ನಾನು ಈ ಪಾರ್ಲರ್ ಮಾಡಬೇಕಂತ. ನನ್ನ ಹತ್ರ ತುಂಬ ಜ್ಯುವೆಲರಿ ಸೆಟ್ ತುಂಬ ಇದ್ದಾವೆ ಫ್ರೆಂಡ್ಸ್. ನಾನು ಬಾ ರೆಂಟ್ಗೆಲ್ಲ ಕೊಡ್ತೀನಲ್ವ, ನಾನು ಬ್ರೈಡ್ಸ್ಗೆಲ್ಲ ಹೋದಾಗ ನಂದೇ ಯೂಸ್ ಮಾಡಿರ್ತೀನಿ. ಸೊ ಫೇಶಿಯಲ್ ಕ್ರೀಮ್ಸ್ ಎಲ್ಲ ಇದ್ದಾವೆ. ನಾನು ಸೊ ಮೊದಲೆಲ್ಲ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತರಿಸ್ಕೊಂಡಿದ್ನಲ್ವ, ಮನೇಲಿದ್ದಾಗೆಲ್ಲ ಮಾಡ್ತಿದ್ದೆ. ಸೊ ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ತರ್ಸ್ಕೊತಿದ್ದೆ, ಸುಮ್ಮನೆ ವೇಸ್ಟ್ ಆಗಬಾರ್ದು ಆಮೇಲೆ ಅಂತೇಳಿ. ನೋಡಿ ನಾನು ಈ ಪಾರ್ಲರ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ದೀನಿ ಅದು ನನಗೆ ಗೊತ್ತು ಫ್ರೆಂಡ್ಸ್. ನನ್ನ ಇಬ್ಬರು ತಮ್ಮಂದರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಫೈನಾನ್ಷಿಯಲಿ ಕೂಡ. ಹೊರಗಡೆ ಲೋನು ತೆಗ್ಸಿದ್ದೀನಿ. ಮತ್ತೆ ನೋಡಿ ಇವಳ ಹತ್ರ ದುಡ್ಡಿದೆ ಅಂತ ಅನ್ಕೋಬೇಡಿ, ಏನೋ ದುಡ್ಡಿಲ್ಲ ಫ್ರೆಂಡ್ಸ್ ನನ್ನ ಹತ್ರ, ಸಿಕ್ಕಾಪಟ್ಟೆ ಸಾಲ ಮಾಡಿದ್ದೀವಿ, ತೀರ್ಸ್ಕೊಳ್ಳೋಣ, ನನಗೇನು ದೊಡ್ಡದಲ್ಲ. ಯಾಕಂದರೆ ನಾವು ಮನ್ ಮನುಷ್ಯರು, ನಾವು ಚೆನ್ನಾಗಿದ್ರೆ, ಆರೋಗ್ಯ ಚೆನ್ನಾಗಿದ್ರೆ ನಾವೆಲ್ಲ ಮಾಡ್ಕೋಬೋದು, ತೀರ್ಸ್ಕೊಬೋದು, ಏನು ದೊಡ್ಡದಲ್ಲ. ನಾವಿಲ್ಲಿ ಹಾಗೆ ಲಕ್ಷ್ಮೀ ಪೂಜೆನೂ ಮಾಡಿದ್ವಲ್ಲ, ಅದನ್ನು ತೋರಿಸಿದ್ದಾಳೆ ನನ್ನ ತಮ್ಮನ ಹೆಂಡತಿ ಬಂದ್ಬಿಟ್ಟು. ಬಲೂನ್ ಡೆಕೋರೇಟ್ ಅಂತೂ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ ನಮ್ಮ ಮಿರರ್ ಮತ್ತು ಮಿರರ್ಗೋಸ್ಕರ ಮಿರರ್ ಎಲ್ಲ ಹಾಸ್ಪಿಟಲ್ ತಂದಿರೋದು ಹೇಳಿದ್ನಲ್ಲ ಫ್ರೆಂಡ್ಸ್, ಅಲ್ಲಿಂದನೇ ತರ್ಸ್ಕೊಂಡಿರೋದು. ಅದು ಯಾವತ್ತು ಅಂದರೆ ನಾಳೆ ಫಂಕ್ಷನ್ ಅನ್ಲಿಕ್ಕೆ ಮಿರರ್ ಕೂರ್ಸಿರೋದು ನೋಡಿ, ಹಂಗೆ ಮಾಡಿದ್ದಾರೆ ಅಪ್ಪ. ನಾನು ಸಿಕ್ಕಾಪಟ್ಟೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಎಲ್ಲ ಗಡಿಬಿಡಿ ಗಡಿಬಿಡಿಲೇ ಆಗಿರೋದು. ನಾನು ಮತ್ತೆ ಆಮೇಲೆ ಮಿರರ್ ತಗೊಂಡು ಬಂದಿದ್ದು, ಫ್ಯಾನ್ಸು ಲೈಟ್ಸ್ ಎಲ್ಲ ಹಾಕಿದ್ದು ನಾಳೆ ಫಂಕ್ಷನ್, ಸಾರಿ ಮಿರರ್ ಬಂದ್ಬಿಟ್ಟು ಒನ್ ಡೇ ಬಿಫೋರೇ ಹಾಕಿದ್ರು. ಬಟ್ ಫ್ಯಾನು ಲೈಟ್ಸು ಮತ್ತು ಕರೆಂಟ್ ಎಲ್ಲ ಆನ್ ಆಗಿದ್ದು ನಾಳೆ ಫಂಕ್ಷನ್ ಅನ್ಲಿಕ್ಕೆ ನೈಟ್ ಬಂದು ಹಾಕೋಗಿದ್ರೆ. ನಾನು ನಮ್ಮ ಮನೆಯವ್ರ ಹತ್ರ ಆದ್ರೆ ಜಗಳನೇ ಮಾಡ್ಬಿಟ್ಟಿದ್ದೀನಿ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ನನ್ ಒಟ್ಟಿನಲ್ಲಿ ಪಾರ್ಲರಲ್ಲಿ ಕರೆಂಟ್ ಬೇಕು ನನಗೆ ಅಂತೇಳಿ. ಅವರಂತೂ ಪಾಪ ಎಷ್ಟು ನನ್ನ ಇದು ಮಾಡಿದ್ದಾರೆ ಅಂದರೆ, ಇಲ್ಲ ಬಿಡು ಹಾಕ್ತಾರೆ, ನೀನು ಟೆನ್ಷನ್ ಆಗಬೇಡ ಮಾಡಬೇಡ ಅಂತೇಳಿ ತುಂಬಾನೇ ಹೇಳಿದ್ರು. ನನ್ನ ತಮ್ಮನೂ ಹಂಗೆ ಹೇಳ್ದ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾನೆಲ್ಲ ನಾನು ಕಷ್ಟಪಟ್ಟು ಅವನ್ನೆಲ್ಲ ತ ಬೆಂಗಳೂರಿಂದ ತಂದಿದ್ದೀನಿ ಲೈಟ್ಸ್ ಎಲ್ಲ ಬಂದ್ಬಿಟ್ಟು.
ಹಾಯ್ ರಾಣಿ.
ಹ್ಮ್ ನಮ್ಗದು ಇಲ್ಲ ಅಂದರೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಸೊ ಹಂಗಾಗಿ ನಾನು ನಮ್ಮ ಮನೆಯವ್ರಿಗೆ ಜಗಳ ಮಾಡ್ಬಿಟ್ಟಿದ್ದೀನಿ ಅವತ್ತಾದ್ರೆ. ಪಾಪ ನಮ್ಮ ರಾಣಿ ಮತ್ತೆ ಅವ್ರ ಕಾವ್ಯ ಅವರು ಹೇಳಿದ್ರು ಐಬ್ರೋ ಮಾಡಕ ಅಂತೇಳಿ. ಏನ್ ಬೈಕ್ ಕೊಟ್ರು ಗೊತ್ತಿಲ್ಲ ಪಾಪ ಅವರು, ಗೊತ್ತು ಅವ್ರಿಗೆ ಅಕ್ಕ ಬ್ಯುಸಿ ಇದ್ದಾಳೆ ಅಂತೇಳಿ. ನಾನೇ ಬೇಡ ಮಾ ಅವರು ಹೊರಗಡೆ ಹೋಗಿ ಮಾಡ್ಸ್ಕೊಂಬರ್ತೀನಿ ಅಂದ್ರು, ಬೇಡ ನಾನು ಮಾಡ್ತೀನಿ ಅಂತ ಹೇಳಿದೆ. ನೋಡಿ ಈ ಕೆಲಸದಲ್ಲಿ ನಿಜವಾಗ್ಲೂ ನಾನು ಪಾಪ ಅವ್ರಿಗೆ ಐಬ್ರೋನೇ ಮಾಡ್ಲಿಲ್ಲ ನೋಡಿ, ಪಾಪ ಅನ್ಸ್ಬಿಟ್ಟಿತ್ತು ನನ್ಗಾದ್ರೆ. ಸ್ವಲ್ಪನೂ ಕುತ್ಕೊಂಡಿಲ್ಲ ಫ್ರೆಂಡ್ಸ್ ಅವರಿಬ್ರು, ತುಂಬಾ ಅಂದ್ರೆ ತುಂಬಾ ಕೆಲಸ ಮಾಡಿದ್ದಾರೆ. ಅಕ್ಕ ಹೋಗ್ತಾ ಇದ್ದಾಳೆ ಅಂತೇಳಿ ಕೆಲ್ಸಕ್ಕೆಲ್ಲ. ನೋಡಿ ನಮ್ಮ ಫೋಟೋ ಎಷ್ಟು ಕ್ಯೂಟ್ ಆಗಿದೆ. ಹಾಗೆ ನೆಕ್ಸ್ಟ್ ಎಲ್ಲ ಹಾಲು ಪೂಜೆ ಮಾಡಿದ್ವಲ್ಲ, ಅದನ್ನೆಲ್ಲ ಉಕ್ಸಿ ಮತ್ತು ಎಲ್ರಿಗೆಲ್ಲ ಹಂಚಿದ್ವಿ. ಸ್ವಲ್ಪ ವಿಡಿಯೋ ಏರುಪೇರಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಈ ಬ್ಯುಸಿಲಿ ಏನು ಮಾಡೋದು ಏನಿಲ್ಲ ಅಂತಲೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ನನಗೆ. ಆದರೆ ಏನು ವಿಡಿಯೋ ಎಡಿಟ್ ಮಾಡೋಕ್ಕಾಗ್ತಾ ಇಲ್ಲ. ನನ್ನ ಕಡೆ ಹೊಸ ಮನೆಗೆ ಬಂದಿದ್ದೀನಿ ಅಂದ್ರೂ ತುಂಬಾ ಕೆಲಸ ಆಗ್ಬಿಟ್ಟಿದ್ದಾವೆ. ನೋಡಿ ಎಲ್ಲರೂ ಹಾರೈಸಿ ಒಳ್ಳೇದಾಗಲಿ ಅಂತ ಹೇಳಿ ನಮಗೂ. ಹಾಲು ಉಕ್ಕೋದು ನೋಡ್ಬೇಕಂತೆ ಫ್ರೆಂಡ್ಸ್, ಎಲ್ಲರೂ ನೋಡಿ ನೀವು ಅಲ್ಲಿಂದಾನೆ. ನನಗಂತೂ ತುಂಬ ಖುಷಿ ಆಯಿತು. ಫೈನಲಿ ನನ್ನ ಮನೆ ಓಪನಿಂಗ್ ಎಲ್ಲ ಮುಗೀತು. ಆದರೂ ಎಲ್ಲ ಗಡಿಬಿಡಿಲಿ ಆಯಿತು. ನೆಕ್ಸ್ಟು ಇನ್ನು ಅವರೆಲ್ಲ ನಮ್ಮ ತಮ್ಮ, ತಮ್ಮನ ಹೆಂಡ್ತಿರು ಅವರೆಲ್ಲರೂ ಬಂದಿದ್ರಲ್ವಾ, ಅವ್ರು ನನ್ನ ನನ್ನ ಹೊರ್ಗಡೆ ಕಳಿಸ್ಬಿಟ್ಟು ನೀವು ನೀವು ಹೊರ್ಗಡೆ ಏನಿದ್ರು ಕೆಲಸ ಮಾಡ್ಕೊಳ್ಳಿ, ನಾವು ಮನೇದು ಮಾಡ್ಕೊಂತೀವಿ ಅಂದರು. ನೆಕ್ಸ್ಟು ನಾನು ನಿಮ್ಗೆ ಇಲ್ಲೊಂದು ಹೇಳಲೇಬೇಕು ಫ್ರೆಂಡ್ಸು, ನಾನು ನನ್ನ ಮನೆ ಪ್ರವೇಶದಲ್ಲಿ ಒಂಬತ್ತು ಜನಕ್ಕೆ ಮಡಲೆ ಶಾಸ್ತ್ರ ಮಾಡಿದ್ದೆ ನೋಡಿ. ನಾನದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಒಂದು ಸ್ವಲ್ಪ ನಾನು ಈ ಮನೆ ವಿಷಯಕ್ಕಾಗಲಿ ಅದು ಇದು ಅಂತೇಳಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡಿದ್ವಲ್ಲ, ಅವಾಗೇ ಹೇಳಿದರು ನಿನ್ನ ಈ ಥರ ಮಾಡು ನಿನ್ನ ಮನೆ ಪ್ರವೇಶದಲ್ಲಿ ಅಂತೇಳಿ. ಬಟ್ ನಮಗೆ ಟೈಮ್ ಕೂಡ ಬಂದಿರಲಿಲ್ಲ ನೋಡಿ. ಏನು ಹೇಳೋದು ಏನೋ, ಈ ಮನೆಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್ ನಾನಾದರೆ. ನಾನು ನಮ್ಮ ಮನೆಯವರು, ನಾನೊಬ್ಬಳೇ ಅಲ್ಲ, ನಾನು ನನ್ನ ತಮ್ಮ ನಮ್ಮ ಮನೆಯವರು ಮೂವರು ಹಂಗೆ ಕಷ್ಟಪಟ್ಟಿದ್ವಿ. ಬಟ್ ಹೊರ್ಗಡೆ ಎಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕೇಳಿಸ್ಕೊಂಡು ಬರೋದು, ಪೂಜೆ ಮಾಡೋದು ಅದು ಇದು ಅಂತೇಳಿ ತುಂಬ ಮಾಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ದಿನ ಸ್ಟಾಪ್ ಆಗಿಬಿಟ್ಟಿತ್ತು, ಫೈನಾನ್ಷಿಯಲಿ ಪ್ರಾಬ್ಲಮ್ ಅಂತ ಗೊತ್ತಾಗಲಿಲ್ಲ, ಏನಂತ ಗೊತ್ತಾಗಲಿಲ್ಲ ನಮಗೆ. ಹಗಲು ರಾತ್ರಿ ನಿದ್ದೆ ಇಲ್ಲ ನನಗಾದರೆ. ಎರಡು ವರ್ಷ ಹೆಂಗೆ ಕಷ್ಟಪಟ್ಟಿದ್ದೀನಿ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಫೈನಲಿ ನನ್ನ ನಾನು ಏನು ಅಂದ್ಕೊಂಡಿದ್ದೆಲ್ಲ ಒಂಬತ್ತು ಜನಕ್ಕೆ ಮಡಲೆ ಶಾಸ್ತ್ರ ಮಾಡ್ಬೇಕಂತೇಳಿ ಎಲ್ರಿಗೂ ಹಾಕ್ತೆ. ನಮ್ಮ ಚಿಕ್ಕಮ್ಮರ್ಗೆ ಹಾಕ್ತೆ, ನಮ್ಮ ಅತ್ತೆ, ನಮ್ಮ ಮನೆ ಹೆಣ್ಮಗಳು ಮ ಇರ್ತಾರಲ್ಲ ಅವ್ರಿಗೂ ಹಾಕ್ತೆ, ನಮ್ಮ ಅಕ್ಕರ್ಗೆ ಹಾಕ್ತೆ, ಅಕ್ಕನ ಮಕ್ಳಿಗೂ ಹಾಕಿದ್ದೀನಿ, ಇವರು ಎಲ್ರಿಗೂ ಹಾಕಿದ್ದೀನಿ. ನಂದಿನಿ, ವಿದ್ಯಾಕ್ಕ, ಬುಜ್ಜಕ್ಕ, ಮತ್ತು ನಮ್ಮ ಸರಸ್ವತಿ ಅಕ್ಕ, ಜಾನ್ವಿ, ನಮ್ಮ ಕವಿತಾ ಆಂಟಿ ಅವರು, ತುಂಬಾ ತುಂಬ ಜನಕ್ಕೆ ಚೆನ್ನಾಗೇ ಮಾಡಿದ್ರು ಎಲ್ಲರೂ. ಎಲ್ರಿಗೂ ಕೇಳಿದೆ, ಅವ್ರಿಗೂ ಎಲ್ಲರೂ ಒಳ್ಳೆ ಮನಸ್ಸಿಂದ ಆಶೀರ್ವಾದ ಮಾಡಿ ಅಂತೇಳಿ ಅವ್ರು ಒಳ್ಳೆ ಮನಸ್ಸಿಂದನೇ ಮಾಡಿದರು. ಹಾಗೆ ನಮ್ಮ ಇಲ್ಲಿ ಗುಬ್ಬಚ್ಚಿ ನೋಡಿ, ಗುಬ್ಬಚ್ಚಿ ಗೂಡು ಹೆಂಗ್ ಮಾಡಿದೆ. ಇದು ವಿಡಿಯೋ ಬಂದ್ಬಿಟ್ಟು ವಿಡಿಯೋ ಮಾಡಿದ್ದು ನಮ್ಮ ಮನು ಕುಳ್ಳಿ ಏನಿದ್ದಾಳಲ್ಲ ಅವಳು. ಅವಳು ಸಖತ್ ಚೂಟಿ ನಮ್ಮ ಭಾವನ ಮಗಳಾದ್ರೆ ಹೆವಿ ಮಾತಾಡ್ತಾಳೆ ಅವಳು. ನಮ್ಮ ಖುಷಿ ವಿಡಿಯೋ ಮಾಡಿದ್ದು ಅವಳೇ ನೋಡಿ. ನನ್ಗಂತೂ ಸಖತ್ ಇಷ್ಟ ಆಗಿತ್ತು ಇವಳು ಈ ಥರ ಎಲ್ಲ ಸ್ಲೋ ಮೋಷನಲ್ಲಿ ಮಾಡಿದ್ದು. ಬಟ್ ಏನು ಏನು ಹೇಳಿದ್ನಲ್ಲ, ನಾವು ಏನು ಮಾಡಬೇಕು ಏನಿಲ್ಲ ಅಂತ ಒಂದು ಗೊತ್ತಾಗಿಲ್ಲ ಫ್ರೆಂಡ್ಸ್ ನನಗಾದ್ರೆ. ಹೆಂಗ್ ಮಾಡಿದ್ವು ಅವಳ ಬರ್ತಡೇ, ಹೆಂಗಿಲ್ವೋ ನೋಡಿ. ನಂಗೆ ಖುಷಿ ನಗ್ತಾ ಇದ್ರೆ ನಿಜ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ನಿಜ ಫ್ರೆಂಡ್ಸ್, ಇವಳು ಹುಟ್ಟಿದಾಗಿಂದ ನಮ್ಗೆ ತುಂಬಾನೇ ಚೆನ್ನಾಗಾಗಿದೆ. ಇವಳು ಇಲ್ಲ ಅಂದ್ರೆ ಒಂದ್ ನಿಮಿಷ ಏನ್ ಬೈತೀವಿ ಮಾಡ್ತೀವಿ ಅಷ್ಟೇ, ಒಂದ್ ನಿಮಿಷ ಎಲ್ಲಾದ್ರೂ ಕಂಡಿಲ್ಲ ಅಂದ್ರೂ ಅಷ್ಟು ಬೇಜಾರಾಗ್ಬಿಡುತ್ತೆ ನನಗಾದ್ರೆ. ಇವಳು ಇವಳು ಬೇಕಾದ್ರೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ನಾನು.
ಸಾರಿ ಫ್ರೆಂಡ್ಸ್, ನಾನು ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ, ಅದಕ್ಕೆ ವೀಡಿಯೋ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ ನಾನು ವೀಡಿಯೋ ಮಾಡೋದು. ನಿಜ ಫ್ರೆಂಡ್ಸ್, ನನಗೆ ಇವಳು ಹುಟ್ಟಿದಾಗಿಂದ ತುಂಬಾ ಚೆನ್ನಾಗಿದೆ. ಇವಳು ಬರ್ತಡೇ ನೋಡಿ ಹೆಂಗಾಯಿತು ಅಂತ. ನೆಕ್ಸ್ಟ್ ಇವಳು ಯಾರು ನೋಡಿ ಫ್ರೆಂಡ್ಸ್, ನನ್ನ ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ, ನಮ್ಮ ಮೈದ್ನರು ಯಾರೂ ಬರಲಿಲ್ಲ. ಯಾಕಂದರೆ ಕೆಳಗಡೆ ನೋಡಿದ್ರೆ ತುಂಬ ಜನ ಇದ್ದಾರೆ, ಊಟಕ್ಕೆಲ್ಲ ಕಾಯ್ತಾ ಇದ್ದಾರೆ. ಮತ್ತು ನಾವೆಲ್ಲ ಮೇಲ್ಗಳೆಲ್ಲ ಕರೆದ್ರೆ ಯಪ್ಪ ರೇಗಾಡ್ಬಿಟ್ರು ನೋಡಿ. ಅದಕ್ಕೆ ನಾನು ಸುಮ್ಮನೆ ಆಗೇ ಬಿಟ್ಟೆ, ಅವ್ರಿಗೇನು ಹೇಳಲಿಲ್ಲ. ಕೇಕ್ ಕೂಡ ಇಲ್ಲೇ ನಮ್ಮ ಊರಲ್ಲೇ ಮಾಡಿಸಿದ್ವಿ. ಕೇಕಿಗೆ ಬಂದ್ಬಿಟ್ಟು ಮೂರು ಸಾವಿರ ತೊಗೊಂಡಿದ್ರು. ನಿಜ ಬರೀ ಕ್ರೀಮೇ ಇತ್ತು ಅದರಲ್ಲಿ, ಒಳಗಡೆ ಬ್ರೆಡ್ ಎಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗೆ ಇಷ್ಟ ಆಯಿತು. ನಮ್ಮ ರಾಜು ಫ್ಯಾಮಿಲಿ ನೋಡಿ, ನಮ್ಮ ಕಾವ್ಯ, ಕಾವ್ಯ ಅವ್ರ ಮಗಳು, ಮತ್ತು ನಮ್ಮ ಜಯ ಅವ್ರ ಫ ನಮ್ಮ ಜಯ ಅವ್ರ ಫ್ಯಾಮಿಲಿನೂ ಇದೆ ನೋಡಿ. ಅಮ್ಮ ಚೈತ್ರ, ನಮ್ಮ ಕುಟ್ಟಿ ನೋಡಿ, ಚಿಕ್ಕ ಕುಟ್ಟಿ ಹೆಂಗೆ ಮಾಡುತ್ತೆ ಇದು. ಹಾಗೆ ನಮ್ಮ ರಿಲೇಷನ್ ಒಬ್ರು ಅಕ್ಕ ಇವರು, ಸುಧಾಕ್ಕ ಅಂತ ಹೇಳ್ಬಿಟ್ಟು. ಏನು ಫ್ರೆಂಡ್ಸ್ ಬರೀ ಎಲ್ಲ ಫುಲ್ ಗಡಿಬಿಡಿ ಆಗ್ಬಿಡ್ತು. ನೆಕ್ಸ್ಟ್ ಎಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡ್ವಿ ಸಂಜೆ ನಾವು. ಹಾಗೆ ಇಲ್ಲಿ ನನ್ನ ತಮ್ಮ ಬೆಂಗಳೂರಿಂದ ಪಟಾಕಿ ತಂದಿದ್ದ, ಪಟಾಕಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡಿ. ಆಮೇಲೆ ನೋಡಿ ಹೇಗೆಲ್ಲ ಪಟಾಕಿ ಸಿಡ್ಸಿದ್ದಾರೆ ಅಂತ. ಎಲ್ಲರೂ ಹೋದ್ರು ಫ್ರೆಂಡ್ಸ್ ಎಲ್ಲ, ಅತ್ತೆ ಮಾಮ ಚಿಕ್ಕಮ್ಮ ಚಿಕ್ಕಪ್ಪ. ಯಾಕಂದರೆ ಸ್ಕೂಲೆಲ್ಲ ಇದೆ ಮಕ್ಕಳದು, ಯಾರೂ ಇಲ್ಲ ನೋಡಿ. ನೆಕ್ಸ್ಟ್ ಡೇ ನನ್ನ ತಮ್ಮ, ತಮ್ಮನ ಮಿಸ್ಸಸ್ ಎಲ್ಲ ಎಲ್ಲರೂ ಇದ್ರಲ್ಲ, ಅವ್ರುಗಳು ಮಾತ್ರ ಇದ್ರು. ಅಮ್ಮ ಅಮ್ಮ ಇದ್ರು ಮತ್ತೆ ಜೊತೆಗೆ. ಇಷ್ಟೇ ನೋಡಿ, ಎಲ್ಲರೂ ಫುಲ್ ಖಾಲಿ ಖಾಲಿ ಆಗ್ಬಿಡ್ತು ಮನೆ. ನೆಕ್ಸ್ಟ್ ದಿನ ಸಂಜೆ ಎಲ್ಲರೂ ಬರೋರಿದ್ರು, ಕೆಲವೊಬ್ರು ಮಧ್ಯಾಹ್ನ ಬಂದಿಲ್ಲದೆ ಇರೋರು. ಯಾಕಂದ್ರೆ ಸ್ಕೂಲ್ ಬೇರೆ ಇತ್ತಲ್ವ, ವೆಡ್ನೆಸ್ಡೇ ನಾವು ಮಾಡಿದ್ದು. ಸ್ಕೂಲ್ಗೆಲ್ಲ ಹೋಗಿದ್ದಾರೆ ಅಂದ್ಬಿಟ್ಟು ಸಂಜೆನೂ ತುಂಬ ಜನ ಬಂದೋದ್ರು. ಯಾಕಂದ್ರೆ ಆ ವಿಡಿಯೋ ಯಾವುದು ಮಾಡಿಲ್ಲ ನಾನು. ನಮ್ಮ ಪುಟ್ಟನ ಫ್ರೆಂಡ್ಸ್ ಕೂಡ ಸಂಜೆನೆ ಬಂದಿದ್ರು, ಅದನ್ನು ಚೆನ್ನಾಗೇ ಮಾಡಿದ್ರು. ಎಲ್ಲ ಸಂಜೆನೆ ಎಲ್ಲ ಬಂದು ನೈಟ್ ಎಲ್ಲ ಊಟ ಮಾಡಿಕೊಂಡು ಹೋದ್ರು. ನೆಕ್ಸ್ಟ್ ದಿನ ಇವರೆಲ್ಲ ಹೊರ್ಗಡೆ ಎಲ್ಲ ಹೋಗಿ ಮಕ್ಕಳನ್ನು ಎಂಜಾಯ್ ಮಾಡಿ ಪಟಾಕಿ ಎಲ್ಲ ಸೆಲೆಬ್ರೇಷನ್ ಮಾಡಿ ಆಯ್ತಿನ್ನು ನಾವೆಲ್ಲ ಊಟ ಮಾಡಿ ಮಲಗೋ ಅಷ್ಟೊತ್ತಿಗೆ ಸಾಕು ಆಗೋಗ್ಬಿಟ್ಟಿತ್ತು ನೋಡಿ ನಮಗೆ. ನೆಕ್ಸ್ಟ್ ಡೇ ಇನ್ನ ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ಮತ್ತೆ ನಿಮಗೆ ಹೇಳ್ತೀನಿ ನೋಡಿ. ಏನು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ ಎಲ್ಲ. ಯಾಕಂದರೆ ಪಟಾಕಿ ಸೆಲೆಬ್ರೇಷನ್ ಆಗಿರ್ಬೋದು, ಮನೆ ಓಪನಿಂಗ್ ಆಗಿರ್ಬೋದು, ನಾನು ಮರಳಿ ಶಾಸ್ತ್ರ ಮಾಡಿರೋದಾಗಿರ್ಬೋದು, ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು, ಯಾಕಂದರೆ ಜನ ಎಲ್ಲ ಬಂದಿದ್ದು, ಅವ್ರ ಊಟ ಎಲ್ಲ ಮಾಡಿದ್ದು, ನಾನು ಏನೂ ಮಾಡಿಲ್ಲ. ಯಾಕೆ ಅಂದರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ, ಯಾ ಕೆಲವೊಬ್ರು ಮಾಡಿಲ್ಲ ಅನಿಸುತ್ತೆ. ಆದರೂ ನಮ್ಮ ರಾಜು ವೈಫ್ ಕೂಡ ತುಂಬಾ ಮಾಡಿದ್ದಾರೆ ವಿಡಿಯೋ, ತುಂಬ ಪೇಷನ್ಸ್ ಎಲ್ಲ ಇಟ್ಕೊಂಡು ಮಗು ಕರ್ಕೊಂಡು ಆದ್ರೂ ಅಷ್ಟೆಲ್ಲ ಮಾಡಿದ್ದಾರೆ. ಎಕ್ಸ್ಪೆಷಲಿ ಅವಳಿಗೆ thanks ಹೇಳಬೇಕು, ಯಾಕಂದರೆ ಎಲ್ಲ ವೀಡಿಯೋನು ಕ್ಯಾಪ್ಚರ್ ಮಾಡಿ ನನಗೆ ಸೆಂಡ್ ಮಾಡಿದ್ರಲ್ಲ ಅವಳು, ಹಂಗಾಗಿ ಇಷ್ಟೆಲ್ಲ ವೀಡಿಯೋ ಸಿಕ್ಕಂಗಾಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.